ಮಾತೆ ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ, ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿಯೇ, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾ ಮಹೇಶ್ವರಿಯೇ, ಮಂಗಳ ಮೂರ್ತಿ ಮಹಾಮಹಿಮೆಯೇ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಓ ಜಗನ್ಮಾತೆ ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ಅಮ್ಮ ತಾಯಿ, ನಿನ್ನ ಕಣ್ಣೀರಿನ ಕಡಲು ನನ್ನ ಕಣ್ ಮೇಲೆ ಇರ್ಲಿ ಅಂತ, ಈ ನಮ್ಮ ಮನೆತನದ ಮೇಲೆ ಇರ್ಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಮ್ಮ. ದಿನನಿತ್ಯ ನಿನ್ನನ್ನು ಯಾತಕ್ಕೋಸ್ಕರ ಪೂಜೆ ಮಾಡ್ತೀನಿ ಗೊತ್ತೇನಮ್ಮ?
ನನ್ನನ್ನ ನನ್ನನ್ನು ತನ್ನ ಕಣ್ಣುಗಳಂತೆ ನೋಡ್ಕೊಂಡು ಬಂದಿದ್ದಾನೆ. ತನಗೆಷ್ಟೇ ಕಷ್ಟ ಬಂದ್ರೂ ನನ್ನನ್ನು ಬಾಡ್ದ ಹೂವಿನಂಗೆ ಅರಳಿದ ಹೂವಿನಂತೆ ನೋಡ್ಕೊಂಡು ಬಂದಿದ್ದಾನೆ. ಅವನಿಗೆ ಯಾವುದೇ ರೀತಿ ಕಷ್ಟಗಳು ಬರದಂತೆ ಆ ಕಷ್ಟಗಳನ್ನೆಲ್ಲ ಕಟ್ಟಿ ಹಾಕಿ ನನ್ನಣ್ಣನಿಗೆ ನನಗೆ ತಕ್ಕ ಅತ್ತಿಗೆ ಬರುವ ಹಾಗೆ ಮಾಡುವಂತ ನಿನ್ನನ್ನು ಬೇಡ್ಕೊಳ್ತಾ ಇದ್ದೀನಿ ಅಮ್ಮ ತಾಯಿ.
ಇದೇನ್ ರೂಪ ಅವರೇ, ನಿಮ್ಮ ಇಷ್ಟಾರ್ಥವನ್ನು ಈಡೇರಿಸಿದ್ದೇನೆ, ಕಣ್ತೆರೆದು ನೋಡು ಭಕ್ತಳೆ.
ಯಾರು? ಓಹೋ, ಬನ್ನಿ ಮೋಹನ್, ಅಣ್ಣ ಮನೆಯಲ್ಲಿಲ್ಲ, ಬನ್ನಿ ಕುಳಿತುಕೊಳ್ಳಿ. ನೋಡಿ, ನೀವೇನೋ ಪ್ಯಾಂಟಿನ ಜನ, ನಿಮ್ಮನ್ನು ಕುರ್ಚಿ ಮೇಲೆ ಕೂಡಿಸ್ಬೇಕಂದ್ರೆ ಕುರ್ಚಿ ಮೇಲೆ ಕೂಡಿಸುವಷ್ಟು ದೇವರು ಆ ಯೋಗ್ಯತೆನ ನಮಗ್ ಕೊಟ್ಟಿಲ್ಲ. ನೀವು ನೆಲದ ಮೇಲೆ ಕೂಡ್ಬೇಕು.
ಇದೇನ್ ರೂಪ ಅವರೇ, ಪ್ಯಾಂಟ್ ಧರಿಸಿದ ಮಾತ್ರಕ್ಕೆ ಅವರೇನು ದರೆಗಿಳಿದು ಬಂದಿರ್ತಾರೇನು? ಹಾಗಂತ ಹುಟ್ಟುವಾಗ ಶ್ರೀಮಂತರಾಗಿ ಹುಟ್ಟಿರುತ್ತಾರೇನು? ಸಾಯುವ ಮುನ್ನ ಶ್ರೀಮಂತಿಕೆಯನ್ನು ಕಟ್ಕೊಂಡು ಹೋಗ್ತಾರೇನು?
ಹಾಗೆ ಹೇಳ್ತೀರಾ? ಹಾಗಾದ್ರೆ ನಾನು ಮಾತಾಡಿದ್ದು ತಪ್ಪಾಯ್ತು, ನನ್ನನ್ನು ಕ್ಷಮಿಸಿ.
ಇದೇನ್ ರೂಪಾದೇವಿಯವರೇ, ತಾವು ಕ್ಷಮೆ ಕೇಳ್ತಾ ಇದ್ರೆ ತಾವೇನಾದ್ರೂ ತಪ್ಪು ಮಾತಾಡಿದಿರಾ?
ಚೇಚೆ, ಏನ್ರಿ ನೀವು ಮಾತಿಗೊಮ್ಮೆ ನನಗೆ ರೀ ಅಂತ ಕರಿತಾ ಇದ್ದೀರಾ? ನೀವು ರೀ ಅಂತ ಕರೆದ್ರೆ ನನಗೆ ನಾಚಿಕೆ ಆಗತ್ತೆ ರೀ.
ಹಾಗಾದ್ರೆ ಹಾಗಾದ್ರೆ ನೀ ನನಗೆ ರೀ ಹಾಕ್ತೀಯಲ್ಲ?
ಯಾಕಂದ್ರೆ ನೀವು ಕಲಿತವರು, ಎಷ್ಟೇ ಆದ್ರೂ ನೀವು ದೊಡ್ಡವರು. ನಾವ್ ಯಾವಾಗ್ಲಿದ್ರೂ ನಿಮಗೆ ರೀ ಅಂತ ಕರಿತಾ ಇದ್ದೀನಿ, ಅದಕ್ಕೋಸ್ಕರ ನಾನು ರೀ ಅಂತ ಕರೆದೆ.
ಓಹೋ, ಇವಳ ಮನಸ್ಸು ನನ್ನ ಮೇಲೆ ಇದ್ದಂತೆ ಕಾಣ್ತಾ ಇದೆ. ಹಾ ರೂಪಾ, ನಿಜ ಹೇಳು, ನಿಜ ಹೇಳು, ನೀನು ನನ್ನನ್ನು ಪ್ರೀತಿಸ್ತೀಯ ತಾನೆ?
ಮೋಹನ್, ನನ್ನನ್ನು ಆ ರೀತಿ ಕೀಳು ಮಟ್ಟಕ್ಕೆ ಇಳಿದಳು ಅಂತ ತಿಳಿದಿದ್ದೀರಾ? ನೋಡಿ, ನಿಮ್ಮನ್ನು ಯಾವತ್ತೂ ಆ ರೀತಿ ನಾನು ತಿಳಿದುಕೊಂಡಿಲ್ಲ, ನೀವು ತಪ್ಪಾಗಿ ತಿಳಿದುಕೊಂಡಿದ್ದೀರಾ.
ಹಾಗಾದ್ರೆ ರೂಪಾ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನಿನ್ನನ್ನ ನಿನ್ನ ಮದುವೆಯ ಬಗ್ಗೆ ಚಿಂತೆಯಲ್ಲಿ ಕೊರಗುತ್ತಿರುವುದನ್ನು ಕಂಡು ನನ್ನ ಹತ್ತಿರ ಹಣ ಕೊಟ್ಟು ಸಹಾಯ ಮಾಡಬೇಕೆಂದರೆ ಆ ಶಕ್ತಿ ನನ್ನಲ್ಲಿಲ್ಲ. ಮೇಲಾಗಿ ಈಗಿನ ಕಾಲದಲ್ಲಿ ಒಂದು ಹೆಣ್ಣಿನ ಮದುವೆ ಆಗಬೇಕಾದ್ರೆ ನಾಲ್ಕರಿಂದ ಐದು ಲಕ್ಷ ಹಣ ಖರ್ಚಾಗುತ್ತದೆ. ಅಂಥದರಲ್ಲಿ ವರದಕ್ಷಿಣೆ ವರೋಪಚಾರದ ಇಲ್ಲದ ಯಾವ ಗಂಡು ಈ ಸಮಾಜದಲ್ಲಿ ಮದುವೆಯಾಗಲಾರ. ಹಾಗಂತ ನಾನೇನು ದೊಡ್ಡ ಶ್ರೀಮಂತನೂ ಅಲ್ಲ. ಹೇಗಾದರೂ ಮಾಡಿ ನಿನ್ನನ್ನು ಮದುವೆ ಮಾಡಿಕೊಂಡರಾಯ್ತು ಅಂತ ಬಯಸಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಮೋಹನ್, ಹಾಗೆಲ್ಲ ಮಾತಾಡ್ಬೇಡಿ. ನೀವೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಮೊದಲು ನನ್ನ ಅಣ್ಣನಿಗೆ ಮದುವೆ ಆಗ್ಬೇಕು, ಈ ಮನೆಗೊಬ್ಳು ತಕ್ಕ ಅತ್ತಿಗೆ ಬರ್ಬೇಕನ್ನೋದೇ ನನ್ನ ಆಸೆ. ನನ್ನ ಸುಖಕ್ಕೋಸ್ಕರ ಚಿಕ್ಕಂದಿನಿಂದಲೂ ನೋಡ್ಕೊಂಡು ಬಂದ ನನ್ನ ಅಣ್ಣನಿಗೆ ನಾನು ದ್ರೋಹ ಮಾಡ್ಬೇಕಾ? ಅವನಿಗೆ ದ್ರೋಹ ಮಾಡಿ ನಿಮಗೆ ನಾನು ಮಾತು ಕೊಡ್ಬೇಕಾ? ನೀವೇ ಹೇಳಿ ಮೋಹನ್.
ಹಾ ರೂಪ, ನಿನ್ನಣ್ಣನಿಗೆ ಎಲ್ಲ ವಿಷಯ ತಿಳಿಸಬಲ್ಲೆ. ಬಟ್ ನಿನ್ನ ಮನಸ್ಸು ನನ್ನ ಮೇಲೆ ಇದ್ದರೆ, ಒಂದು ವೇಳೆ ನಿನ್ನ ಮನಸ್ಸು ನನ್ನ ಮೇಲೆ ಇರದಿದ್ದರೆ ಖಂಡಿತವಾಗಿ ನಾನು ನಿನಗೆ ತೊಂದರೆ ಕೊಡುವುದಿಲ್ಲ. ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ, ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ನಿನ್ನ ಮನಸ್ಸಿದ್ದವನ ಜೊತೆ ನಿನ್ನ ಮದುವೆ ಮಾಡುವೆ. ಹಾ ರೂಪ, ನಾನಿನ್ನು ಬರುತ್ತೇನೆ.
ಮೋಹನ್, ನಿಂತ್ಕೊಳ್ಳಿ. ನೋಡಿ, ನೀವೇನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ನಿಜ. ಆದ್ರೆ ತಿಳಿಯದು ಏನೋ ನಿಮ್ಮ ಮನಸ್ಸಿಗೆ ನೋವು ಆಗುವಂತೆ ನಾನು ಮಾತಾಡ್ಬಿಟ್ಟೆ. ನೀವು ನನ್ನನ್ನು ಕೈ ಹಿಡಿತೀರಾ ಅನ್ನುವ ನಂಬಿಕೆ ನನಗಿರ್ಲಿಲ್ಲ. ನೀವೇನೋ ಚೇಷ್ಟೆ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀವು ನನ್ನನ್ನು ಕೈ ಹಿಡಿತೀರಾ ಅಂತ ನಾನು ಈಗ ನಂಬ್ಕೊಂತಾ ಇದ್ದೀನಿ. ನಿಮ್ಮನ್ನು ಪಡಿಬೇಕಾದ್ರೆ ನಾನು ತುಂಬಾ ತುಂಬಾ ಪುಣ್ಯ ಮಾಡಿ ಬಂದಿದ್ದೇನೆ ಮೋಹನ್.
ರೂಪ, ಈಗಲಾದ್ರೂ ಅರ್ಥವಾಯಿತಲ್ಲ, ನೀನೇ ನನ್ನ ಕನಸಿನ ರಾಣಿ, ತಿಳಿಯಿತೇ ನನ್ನ ರಾಣಿ?
ಆ ಹಾ ಹಾ ತಿಳಿತು ನನ್ ರಾಜ. ನೋಡಿ, ಅನ್ನ ಬರುವ ವೇಳೆ ಆಯ್ತು. ನಿಮ್ಮಿಬ್ಬರಿಗೋಸ್ಕರ ನಾನು ಅಡ್ಗೆ ಮಾಡ್ತೇನೆ. ಅನ್ನ ಬಂದ ನಂತರ ಇಬ್ರು ಊಟ ಮಾಡಿವ್ರಂತೆ.
ಇದೇನ್ ರೂಪ, ಊಟ ಆಮೇಲೆ ಮಾಡಿದ್ರಾಯ್ತು. ಈ ನಿನ್ನ ಸುಮಧುರ ಕಂಠದಿಂದ ಒಂದು ಸಂಗೀತ ಸುಧೆಯನ್ನು ಹಾಡಬಾರದೆ?
ಛೆ, ಛೆ, ಯಾಕೆ ಕೇಳ್ತಿದ್ದೀರಾ? ನಿಮ್ಮ ಆಸೆಯನ್ನು ಪೂರ್ಣಗೊಳಿಸುವುದೇ ನನ್ನ ಕೆಲಸ. ನಿಮ್ ಇಷ್ಟದಂತಾಗ್ಲಿ ನನ್ ದೊರೆ.